ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಪಟ್ಟಣದ ಸಾರ್ವಜನಿಕ ಮಹಾಗಣಪತಿ ದೇವಸ್ಥಾನದ ಗರ್ಭಗುಡಿ ಚೌಕಟ್ಟಿನ ಬೆಳ್ಳಿ ಕವಚ ಕಳ್ಳತನ. ಜನಸಂದಣಿಯಿಂದ ಕೂಡಿರುವ ಹೊಸ ಬಸ್ ನಿಲ್ದಾಣ ಎದುರುಗಡೆ ಮಹಾಗಣಪತಿ ದೇವಸ್ಥಾನದ ಬಾಗಿಲ ಬೆಳ್ಳಿ ಕವಚ ಕದ್ದ ಕದಿಮರು. ಹೌದು ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಪಟ್ಟಣದಲ್ಲಿ ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣ ಕಳೆದ ಒಂದು ತಿಂಗಳ ಹಿಂದೆ ಪಟ್ಟಣದ ದುರ್ಗಾನಗರದ ಮಾರುತಿ ದೇವಸ್ಥಾನದ ಕಾಣಿಕೆ ಪೆಟ್ಟಿಗೆ ಒಡೆದು ಕಾಣಿಕೆ ಹಣವನ್ನು ಕಳ್ಳತನ ಮಾಡಿದ ಪ್ರಕರಣ ನಡೆದಿತ್ತು. ಇದು ಯಾವುದೇ ಲೆಕ್ಕಿಸದೆ, ಪತ್ತೆ ಹಚ್ಚದೆ ನಿರ್ಲಕ್ಷ್ಯ ವಹಿಸಿದ ಕಾರಣವೇನೋ ಗೊತ್ತಿಲ್ಲ. ಆದರೆ ಜನಜಂಗುಳಿಯಿಂದ ಕೂಡಿರುವ ವನಶ್ರೀ ವೃತ್ತ ಹಾಗೂ ಹೊಸ ಬಸ್ ನಿಲ್ದಾಣ ಎದುರುಗಡೆ ಸಾರ್ವಜನಿಕ ಶ್ರೀ ಮಹಾ ಗಣಪತಿ ದೇವಸ್ಥಾನದಲ್ಲಿ ಕದಿಮರು ಗರ್ಭಗುಡಿಯ ಚೌಕಟ್ಟಿನ ಬೆಳ್ಳಿ ಕವಚ ಕದ್ದಿದ್ದು, ಇದು ದೇವಸ್ಥಾನದಲ್ಲಿ ನಡೆಯುತ್ತಿರುವ ಕಳ್ಳತನಕ್ಕೆ ಪೂರಕವಾದ ಪ್ರಕರಣ ಎಂದು ನೋಡಲಾಗುತ್ತಿದ್ದು, ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಯಾವಾಗ ಕಳ್ಳರನ್ನು ಭೇದಿಸಿ ಕಂಬಿ ಹಿಂದೆ ತಳ್ಳುತ್ತಾರೆ ಇಲ್ಲವೋ ಗೊತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣಕ್ಕೆ ಕಡಿವಾಣ ಯಾವಾಗ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ.
ಏನೇನು ಹೋಗೈತ್ರಿ?
ಭಾಳ ಹೋಗೈತ್ರಿ.
ಹೇಳ್ರಿ, ಏನೇನು ಹೋಗೈತಿ? ಏನೇನು ಹೋಗೈತ್ರಿ?
ಬೆಳ್ಳಿವ್ರಿ, ಇವು ನಮ್ಮ ಮೊಮ್ಮಗಳಿನೂ ಚೊಚ್ಚಲು ಹುಡುಗಿ ರೀ.
ಹ್ಞೂ.
ಎಲ್ಲ ಕೈಯಾಗಿನ ಗುಂಡು ಮತ್ತು ಎರಡೆರಡು ನಾಲ್ಕು ನಾಲ್ಕು ಜೊತೆ ಚೈನು, ಹಾಲ್ಗಡ್ಗ, ಲಿಂಗದ ಕಾಯಿ, ನಮ್ಮ ಮಂದ್ಯಾಗ ಲಿಂಗದ ಕಾಯಿ ಕೊಡ್ತಾರಲ್ರಿ, ಲಿಂಗದ ಕಾಯಿ ಎಲ್ಲ ಹೋಗೈತ್ರಿ. ಬೆಳ್ಳಿದಿಷ್ಟ ಬಟ್ಲ ಅವ್ರ ಅಕ್ಕ ಕೊಟ್ಟಿದ್ಲ ರೀ, ಬೆಳ್ಳಿ ಚಮಚೆ.
ಏನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರಿ?
ಕೊಟ್ಟೇವ್ರಿ, ಕಳ್ಳರು ಸಿಕ್ಕಾರ್ರಿ, ಕೋರ್ಟ್ಲಿಂದ ಕೊಡ್ತೇವೆ ಅಂದಾರ್ರಿ.
ಕೊಟ್ಟ ಹಾಂ ಅಂದಾರೆ.
ಹ್ಞೂ.
ಓಕೆ.
ಸಾರ್ವಜನಿಕರೇ ಎಚ್ಚರ, ಮನೆ ಕಳ್ಳತನ ಈ ತರಹನೂ ಮಾಡುತ್ತಾರೆ ನೋಡಿ.
ಮತ್ತೆ ಹೋದ್ರ ಒಂದ್ ನಾಲ್ಕೈದು ದಿನ ಹೋಗ್ತಿದ್ರ ಅವ್ರ.
ಇಂಟರ್ಲಾಕ್ ಸಿಸ್ಟಮ್
ಇದ ಈ ಕೊಂಡಿ ಹಾಕಿದೆ ಐತಲ್ಲ ಇದಕ್ಕೆ ಇದು.
ಟ್ರೆಜರಿ ಒಡೆದಿರುವುದು
ಅದ ಕರ್ದಾರ ಅದನ್ನ.
ಎಲ್ಲ ಓಪನ್ ಮಾಡಿದ್ದಾರೆ ನೋಡಿ.
ಆ ಕಟ್ಟಿಗೆ ಹತ್ತಿ ಹೆಂಗ್ ಹೋದಾರ ನೋಡಕ್ಕ ಅದನ್ನ. ಕಟ್ಟಿಗೆ ಹತ್ತಿ ಹೆಂಗ್ ಹೋದಾರ ನೋಡು.
ಇಲ್ಲಿಂದನೂ ಸಹಿತ ಓಪನ್ ಮಾಡಿ ಚಿನ್ನಾಭರಣವನ್ನು ಕಳುವು ಮಾಡಿದ್ದಾರೆ.
ಓ, ಅದ.